ಕೂತ್ಕೊಳ್ಳಿ, ನೀವೇ ನೀವೇ ಕೂತ್ಕೊಳ್ಳಿ ಪ್ಲೀಸ್. ಈ ನೆನಪಿನ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ನಮ್ಮ ಜೊತೆಯಲ್ಲಿ ಲೋಗೋವನ್ನು ಬಿಡುಗಡೆ ಮಾಡಿಕೊಟ್ಟಂಥ ನನಗೆ ಅತ್ಯಂತ ಪ್ರೀತಿಯ ಆತ್ಮೀಯ ರಾಘಣ್ಣ ರಾಘವೇಂದ್ರ ರಾಜ್ಕುಮಾರ್ ಅವರು ಈಗ ತಾನೇ ನಿರ್ಗಮಿಸಿದ್ದಾರೆ. ಈ ಈ ಗ್ಯಾರಂಟಿಗೆ ಗ್ಯಾರಂಟಿ ಕೊಡೋದಕ್ಕೆ ಬೇರೆ ಬೇರೆ ಚಾನೆಲ್ಗಳಲ್ಲಿ ಹತ್ತಾರು ವರ್ಷ ಕೆಲಸ ಮಾಡಿ ಒಂದು ಹೊಸ ಸವಾಲನ್ನು ಸ್ವೀಕಾರ ಮಾಡಿ ನಾವು ನಡೆಸೇ ನಡೆಸ್ತೇವೆ, ಯಶಸ್ಸಾಗೇ ತೀರ್ತೀವಿ ಅಂತ ಹೇಳಿ ಇವತ್ತು ಈ ಗ್ಯಾರಂಟಿಯನ್ನು ನಮ್ಮ ಮುಂದೆ ಕೊಟ್ಟಿರ್ತಕ್ಕಂಥ ಮ್ಯಾನೇಜಿಂಗ್ ಡೈರೆಕ್ಟರ್ ಶಿವಸ್ವಾಮಿ ಅವರೇ ಮತ್ತು ನಮ್ಮ ಹೆಮ್ಮೆಯ ಸಹೋದರಿ, ಧೈರ್ಯಕ್ಕೇನು ಕಡಿಮೆ ಇಲ್ಲ, ಮಾತಿಗೇನು ಕಡಿಮೆ ಇಲ್ಲ. ಹಾಗಾಗಿ ನಮ್ಮ ಜೊತೆಯಲ್ಲಿ ಈ ಚಾನೆಲ್ನಲ್ಲಿ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಾ ಇರ್ತಕ್ಕಂಥ ಸಹೋದರಿ ರಾಧಾ ಹಿರೇಗೌಡ ಅವರೇ, ಅದೇ ರೀತಿ ಮಾನ್ಯ ಸತೀಶ್ ಸತೀಶ್ ಅವರೇ, ಕೃಷ್ಣ ಕೃಷ್ಣ ನೀವು ಸಿ ಎಫ್ ಅಲ್ಲ, ಡಾಕ್ಟರ್ ಕೃಷ್ಣ ಅವರೇ ಮತ್ತು ಎಲ್ಲ ಈ ತಂಡದ ಎಲ್ಲ ಸಹೋದರರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಭಾಳ ಸಂತೋಷದಿಂದ ನಮ್ಮ ಚುನಾವಣೆಯ ಗೊಂದಲದ ಮಧ್ಯೆಯಲ್ಲೂ ಕೂಡ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಮಗೆ ರಾಧಮ್ಮ ಅವರು, ಶಿವಸ್ವಾಮಿ ಅವರು ನಿನ್ನೆ ಬಂದು ಭಾಳ ಒತ್ತಾಯ ಮಾಡಿದರು, ಇಲ್ಲ ಸರ್ ನೀವು ಬರಲೇಬೇಕು ಅಂಥೇಳಿ. ನಾನು ಬಂದೇ ಬರ್ತೀನಿ ಅಂತ ನಾನು ಗ್ಯಾರಂಟಿ ಕೊಟ್ಬಿಟ್ಟೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಇದಕ್ಕೆ ಈ ಹೆಸರು ನಿಮಗೆ ಹೇಗಾಯಿತು, ಹೇಗೆ ಉಳೀತು ಗೊತ್ತಾಗಲಿಲ್ಲ. ರಾಜಕಾರಣ ಇಲ್ಲಿ ಮಾತನಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಎಲೆಕ್ಷನ್ ಕಮಿಷನ್ ರೆಸ್ಟ್ರಿಕ್ಷನ್ಸ್ ಇದೆ. ಆದರೆ ಈ ಗ್ಯಾರಂಟಿ ಯಾವ ರೀತಿ ನಮ್ಮಲ್ಲಿ ಹುಟ್ಟಿತು ಅಂದರೆ, ನಾನು ನಮ್ಮ ಪಕ್ಷದ ಚು ಚುನಾವಣೆಯ ಪ್ರಣಾಳಿಕೆಯನ್ನು ಬರೆದವನು. ಆ ಬರೆಯುವಂಥ ಸಂದರ್ಭದಲ್ಲಿ ನಾವು ಜನಗಳಿಗೆ ಏನೆಲ್ಲ ಪ್ರತಿ ಸಾರಿ ನಾವು ಚುನಾವಣೆ ಸಂದರ್ಭದಲ್ಲಿ ಭರವಸೆ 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 ಅಂತೇಳಿ ಕೊಡ್ತೇವೆ. ಅನೇಕ ಸಂದರ್ಭದಲ್ಲಿ ಭರವಸೆಗಳು ಸುಳ್ಳಾಗುತ್ತೆ, ಅದನ್ನು ಅನುಷ್ಠಾನ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಜನಗಳಿಗೆ ನಂಬಿಕೆ ಕೂಡ ಹೊರಟೋಗುತ್ತೆ. ಯಾರು ಆ ಭರವಸೆಯನ್ನು ಕೊಟ್ಟಿರ್ತಾರೆ ಆ ಭರವಸೆಗೆ ನಂಬಿಕೆ ಹೊರಟೋಗುತ್ತೆ. ಹಾಗಾಗಿ ನಾವು ಹೊಸದಾಗಿ ಏನಾದರೂ ಹೇಳೋಣ ಅಂಥೇಳಿ ಗ್ಯಾರಂಟಿ ಕೊಡ್ತೇವೆ ಅಂಥೇಳಿ ನಾವು ಆ ಗ್ಯಾರಂಟಿ ಶಬ್ದವನ್ನು ಪ್ರಯೋಗ ಮಾಡಿದ್ವಿ. ಅದು ಅದು ಎಲ್ಲಿಗೂ ಹೋಗಿ ನಿಂತಿದೆ, ಈಗ ಏನದು ಓಡ್ತಾ ಇದೆ, ಅದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ತಮಗೆಲ್ಲರಿಗೂ ಕೂಡ, ತಮ್ಮ ಇಡೀ ತಂಡಕ್ಕೆ ಈ ಪ್ರಯತ್ನವನ್ನು ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ಇವತ್ತೇನು ನಮ್ಮ ಕಡೆಯಿಂದ ಲಾಂಚ್ ಮಾಡಿಸಿದ್ದೀರಿ, ತಮಗೆ ವಿಶೇಷವಾಗಿ ಅಭಿನಂದನೆಯನ್ನು ಮೊದಲನೇದಾಗಿ ಸಲ್ಲಿಸ್ತೇನೆ. ಬಹಳ ಚಪ್ಪಾಳೆನ ಹೊಡಿಯೋಕೆ ಯೋಚನೆ ಮಾಡ್ತೀರಲ್ಲ, ಅದಕ್ಕೂ ಏನಾದರೂ ಗ್ಯಾರಂಟಿ ಕೊಡ್ಬೇಕಾ? ಅದರಿಂದ ಇವತ್ತು ಬಹಳ ಸಂತೋಷ ಆಗಿದೆ. ತಮಗೆ ಎರಡು ಮೂರು ಮಾತುಗಳನ್ನು ಹೇಳಲೇಬೇಕಾಗ್ತದೆ. ಯಾಕೆಂದರೆ ನೀವು ಒಂದು ದೃಷ್ಟಿಕೋನದಿಂದ ನೀವು ನೋಡ್ತೀರಿ, ಸಮಾಜ ನೋಡ್ತೀರಿ, ಬೆಳವಣಿಗೆಗಳು ನೋಡ್ತೀರಿ, ಅಭಿವೃದ್ಧಿ ನೋಡ್ತೀರಿ, ರಾಜಕಾರಣ ನೋಡ್ತೀರಿ, ಮತ್ತೊಂದು ನೋಡ್ತೀರಿ. ನಿಮ್ಮ ದೃಷ್ಟಿಕೋನವೇ ಬೇರೆ ಇರ್ತದೆ. ಆದರೆ ನಾವು ಆ ಭಾಗದಲ್ಲಿರ್ತಕ್ಕಂಥವ್ರು ನಮ್ಮ ದೃಷ್ಟಿಕೋನ ಏನಿರುತ್ತೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಅಂತೇಳಿ. ನಾವು ಪ್ರತಿನಿತ್ಯ ಬಹುಶಃ ರಾಜಕಾರಣಿಗಳಿಗೆ ಸುದ್ದಿ ಮಾಧ್ಯಮ ಬಹಳ ಒಂದು ರೀತಿಯಲ್ಲಿ ಹೇಗೆ ತಗೊಳ್ತೀವೋ ಹಾಗೆ ಹೋಗುತ್ತದು. ಸರಿದಾರಿಗೆ ಹೋಗಬೇಕು ಅನ್ನೋರಿಗೆ ಸರಿದಾರಿಗೆ ಹೋಗ್ತಾರೆ, ಅಥವಾ ತಪ್ಪುಗಳು ಮಾಡ್ತಾ ಇರೋರಿಗೆ ತಪ್ಪುಗಳು ಮಾಡ್ತಾನೆ ಇರ್ತಾರೆ. ಅದು ನಮ್ಮ ನಮ್ಮ ಯಾವ ರೀತಿ ನಾವು ತಗೊಳ್ತೀವೋ ಆ ರೀತಿ ಹೋಗ್ತದೆ. ಆದರೆ ಅನೇಕ ಸಂದರ್ಭದಲ್ಲಿ ನಾನು ಗಮನಿಸೋದು, ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗೋದಿಲ್ಲ, ನಾನು ಮೊದಲೇ ಹೇಳ್ತೇನೆ, ಎಲ್ಲರಿಗೂ ಅಪ್ಲೈ ಆಗೋದು, ಕೆಲವರಿಗೆ ಅದು ಆಗತ್ತೆ. ಯಾವ ಸುದ್ದಿ ನೈಜ ಸುದ್ದಿ ಇರುತ್ತೆ, very close to the reality, ಅದು ಬಹಳ ಬೇಗ ಜನರಿಗೆ ನಂಬಿಕೆಯನ್ನು ಮೂಡಿಸುತ್ತೆ. ಒಂದು ಚಾನೆಲ್ ಬೆಳಿಬೇಕಾದ್ರೆ, ಒಂದು ಚಾನೆಲ್ ಸಕ್ಸಸ್ ಆಗ್ಬೇಕಾದ್ರೆ ನೀವು ಹೇಳುವಂಥ ಸುದ್ದಿ ಸುದ್ದಿಗಳೇನಿದೆ ಅದು ಸತ್ಯಕ್ಕೆ ಹತ್ತಿರವಾಗಿರ್ಬೇಕು.
ಆಗ ನಿಮಗೆ ಆ ಚಾನೆಲ್ಗೆ ಗೌರವ ಬರುತ್ತೆ, ನಂಬಿಕೆ ಬರ್ತದೆ. ಕೆಲವು ಸಂದರ್ಭದಲ್ಲಿ ಕೆಲವು ಚಾನೆಲ್ಗಳಲ್ಲಿ ಸುದ್ದಿ ಒಂಥರ ಇದ್ದರೆ, ರಿಯಾಲಿಟಿ ಒಂಥರ ಇದ್ದರೆ, ಸುದ್ದಿನೇ ಒಂಥರ ಬರ್ತಾ ಇರುತ್ತೆ. ಒಂದು ಸಾರಿ ನೋಡ್ತಾರೆ, ಎರಡು ಸಾರಿ ನೋಡ್ತಾರೆ, ಆಗ ಏ ಆ ಚಾನೆಲ್ನಲ್ಲೆಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ ಕಣ್ರಿ ಅಂತ. ಅದು ಆ ಲೇಬಲ್ ಬರಬಾರ್ದು. ಶುರುನಲ್ಲೇ ನೀವೇನು ರಾಧಮ್ಮ ಎಷ್ಟು ಜೋರಾಗಿ ಹೇಳಿದ್ರು ನೋಡಿ, ಈಗ ತುಂಬ ಜೋರಾಗಿ ಹೇಳಿದ್ರಿ ಅಲ್ವಾ? ಅದೇ ರೀತಿ ಬರಬೇಕು. ಅದೇ ರೀತಿ ನಿಮ್ಮ ಕೆಲಸ ಆ ಸುದ್ದಿಗಳನ್ನು ಬಿತ್ತರಿಸುವಂಥ ಸಂದರ್ಭದಲ್ಲಿ ಆ ನಂಬಿಕೆ ಬರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅದು ಬರಬೇಕು ಅಂತೇಳಿ ನನ್ನ ಅನಿಸಿಕೆ. ಎರಡನೇದು, ಅನೇಕ ಜನ ನಾನು ನೋಡಿದ್ದೆ, ನಮ್ಮ ರಾಜ್ಯದಲ್ಲೂ ನೋಡಿದ್ದೇನೆ, ಹೊರಗಡೆನೂ national channels, up country journalist ಅವ್ರಿಗೂ ನೋಡಿದ್ದೇನೆ. ಅವರೇ ಜಡ್ಜ್ಮೆಂಟಿಗೆ ಕೂತ್ಬಿಡ್ತಾರೆ. ಒಂದು ಸುದ್ದಿ ಬಂದಾಗ ವಿಶ್ಲೇಷಣೆ ಮಾಡುವಂಥ ಸಂದರ್ಭದಲ್ಲಿ ಜಡ್ಜ್ಮೆಂಟಿಗೆ ಕೂತ್ಬಿಡ್ತಾರೆ. ನಿಮ್ಮ ಕೆಲಸ ಏನಪ್ಪ ಅಂತ ಹೇಳಿದ್ರೆ ನೀವು ಸುದ್ದಿಯನ್ನು ಬಿತ್ತರಿಸೋದಷ್ಟೇ. ಆ ಜಡ್ಜ್ಮೆಂಟನ್ನು ಜನಗಳಿಗೆ ಬಿಡಬೇಕು. ಯಾರು ನೋಡ್ತಾರೆ ಅದನ್ನ ಅವ್ರಿಗೆ ಬಿಡಬೇಕು, ಆ ಜಡ್ಜ್ಮೆಂಟನ್ನು ಅವ್ರಿಗೆ ಬಿಡಬೇಕು. ಕೆಲವು ಸಂದರ್ಭದಲ್ಲಿ ಜಡ್ಜ್ಮೆಂಟಿಗೆ ಕೂತ್ಬಿಡ್ತಾರೆ. ಅದು ಅಷ್ಟು ಒಳ್ಳೆಯ ಜರ್ನಲಿಸಮ್ನಲ್ಲಿ ಒಳ್ಳೆಯದು ಅಂತೇಳಿ ನನಗೆ ಅನಿಸೋದಿಲ್ಲ. ಮೂರನೇದು, ನಮ್ಮ ಯಾರು ತಾವೆಲ್ಲ ಯಾರೆಲ್ಲ ಇದ್ದೀರಿ ಕೆಲಸ ಮಾಡೋರು, ಭಾಳ ಪರಿಣಿತಿಯನ್ನು ಬೆಳೆಸ್ಕೋಬೇಕು. ಕೆಲವು ಸಂದರ್ಭದಲ್ಲಿ ವಿಶ್ಲೇಷಣೆಗಳನ್ನು ಮಾಡ್ತಾರೆ. ಯಾವುದೋ ಒಂದು ವಿಚಾರದ ಮೇಲೆ, ಪರಿಸರದ ಮೇಲೆ ಚರ್ಚೆ ಆಗುತ್ತೆ ಅಂತ ಇಟ್ಕೊಳ್ಳೋದು. ಪರಿಸರದ ಮೇಲೆ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ವಿಷಯಗಳನ್ನು ಕೂಡ ಆ ಹೇಳುವವರು, ಟೆಲಿಕಾಸ್ಟ್ ಮಾಡುವವರು ಅವರು ಪರಿಣಿತರಾಗಿರ್ಬೇಕು. ಇಲ್ಲದೆ ಹೋದ್ರೆ ಏನಾಗ್ತದೆ, ಅರ್ಧ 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 ಹೇಳಕ್ ಹೋದ್ರೆ ಆ ವಿಷಯನೇ ಬೇರೆ ರೀತಿಯಲ್ಲಿ ಹೊರಟೋಗುತ್ತೆ. ಹಾಗಾಗಿ ಆ ಒಂದು ವಿಷಯವನ್ನು ನಾವು ತೆಗೆದುಕೊಂಡ್ರೆ ಅದಕ್ಕೆ ಎಕ್ಸ್ಪರ್ಟೀಸ್ ನಮ್ಮಲ್ಲಿ ಇರಬೇಕಾಗ್ತದೆ. ಓದ್ಕೊಳ್ಬೇಕು, ತಿಳ್ಕೋಬೇಕು, ಆ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಬೇರೆಯವರಿಗೆ ಅರ್ಥೈಸುವಂಥ ರೀತಿಯಲ್ಲಿ ಆಗಬೇಕು. ಈ ರೀತಿ ನಾವು ಸುದ್ದಿ ಮಾಧ್ಯಮಗಳಲ್ಲಿ ನಾವು ಬಯಸ್ತಕ್ಕಂಥ ವಿಚಾರಗಳು ಅಂತ ಹೇಳಿ ನಾನು ತಮ್ಮ ಹತ್ರ ಹಂಚ್ಕೊಳ್ತೇನೆ. ಮತ್ತು ಇದು ನಾಲ್ಕನೆಯ ಅಂಗ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂತೇನು ಹೇಳ್ತೀವಿ. ಅಂದರೆ ಎಷ್ಟು ಜವಾಬ್ದಾರಿ ಇದೆ ನಿಮಗೆ ಅನ್ನೋದು ಪ್ರತಿ ದಿವಸ ನಿಮಗೆ ಅರ್ಥ ಆಗಿರಬೇಕು. ನನ್ನಿಂದ ಏನೋ ಒಂದು ತಪ್ಪಾದ ತಪ್ಪು ತಪ್ಪಾಗಿ ವಿಷಯವನ್ನು ನಾನು ತಿಳಿಸಿದರೆ ಜನಸಮುದಾಯಕ್ಕೆ ಅದರ ಇಂಪ್ಯಾಕ್ಟ್ ಏನಾಗಬಹುದು ಅನ್ನೋದು ನಮಗೆ ಅರಿವಿರಬೇಕು ಅನ್ನೋದು. ಅದಕ್ಕೆ ಅದಕ್ಕೆ ಫೋರ್ತ್ ಪಿಲ್ಲರ್ ಸ್ಥಾನ ಕೊಟ್ಟಿದ್ದಾರೆ. ನಮಗೆ ಕಾನ್ಸ್ಟಿಟ್ಯೂಷನ್ ಬರೆದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರೆಸ್ಸಿಗೆ ಫ್ರೀಡಮ್ ಇರಬೇಕು ಅಂತ ಹೇಳಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಹೇಳುವಾಗ ಫ್ರೀಡಮ್ ಆಫ್ ಪ್ರೆಸ್ ಕೂಡ ಇರಬೇಕು. ಹ್ಯಾವಿಂಗ್ ಸೆಡ್ that, ಅದು ಹೇಳಿದ ಮೇಲೆ ಮತ್ತು ಹೇಳ್ತಾರೆ ಜವಾಬ್ದಾರಿನೂ ಇರಬೇಕು. ಹಾಗಾಗಿ ಇವತ್ತು ನಾವು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಅದರಲ್ಲಿ ಕೂಡ ಇವತ್ತು ಆಧುನಿಕ ಭಾರತದಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಅಂಗ ಮಾಧ್ಯಮ ಕ್ಷೇತ್ರ ಅನ್ನೋದನ್ನು ನಾನು ತಮಗೆ ಮತ್ತೊಂದು ಬಾರಿ ನೆನಪು ಮಾಡಿಕೊಳ್ತೇನೆ. ನನಗೆ ನಾನು ಕಾಲೇಜಿನಲ್ಲಿ ಓದ್ತಾ ಇದ್ದೆ, ಯೂನಿವರ್ಸಿಟಿಯಲ್ಲಿ ಓದುವಾಗ ಅಂಡರ್ ಗ್ರಾಜ್ಯುಯೇಟ್ ಪ್ರೋಗ್ರಾಮಲ್ಲಿ ಬೆಂಗಳೂರಲ್ಲಿ ಒಂದು ಗಲಾಟೆ ಆಯಿತು. ಗಲಾಟೆ ಯಾಕಾಯಿತು ಅಂದರೆ, ಎಮ್ ಜಿ ರೋಡ್ನಲ್ಲಿ ಪ್ರಜಾವಾಣಿ ಕಚೇರಿಯನ್ನು ಸುಟ್ಟರು. ಪ್ರಜಾವಾಣಿ ಕಚೇರಿಯನ್ನು ಸುಟ್ಟರು. ಅದು ಯಾಕಾಯಿತು ಅಂತ ಹೇಳಿದರೆ, ಅಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ಸಂಡೇ ಎಡಿಟೋರಿಯಲ್ನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ ನಾನು. ಆ ಆರ್ಟಿಕಲ್ ಓದಿದ ಮೇಲೆ ಸಮಾಜದ ಒಂದು ವರ್ಗ ರಿಯಾಕ್ಟ್ ಮಾಡಿಬಿಡ್ತು. ಆ ರಿಯಾಕ್ಟ್ ಮಾಡಿದ ಕಾರಣ ಪ್ರಜಾವಾಣಿ ಕಚೇರಿಯನ್ನು ಬೆಂಕಿ ಹಚ್ಚಿ ಸುಟ್ಟಿದ್ರು. ಆದರೆ ಅದನ್ನು ಅರ್ಥ ಮಾಡ್ಕೊಂಡಿದ್ರೆ ಅದರಲ್ಲಿ ಏನೂ ಇರಲಿಲ್ಲ, ಏನೂ ಇಲ್ಲ ಅದರಲ್ಲಿ. ಅದು ಹೇಳಿದ ಅರ್ಥನೇ ಬೇರೆ ಇದೆ, ಇವರು ಅರ್ಥೈಸ್ಕೊಂಡಿದ್ದೇ ಬೇರೆ ಇದೆ. ಹಾಗಾಗಿ ಎಷ್ಟು ನಾವು ಎಚ್ಚರಿಕೆಯನ್ನು ವಹಿಸಿದರೂ ಕೂಡ ಸಾಲೋದಿಲ್ಲ ಅನ್ನೋದನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ನಾನು ಆ ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಹಾಗಾಗಿ ಇವತ್ತು ನೀವು ನ್ಯಾಯ ಸುದ್ದಿಯನ್ನು, ನೈಜ ಸುದ್ದಿಯನ್ನು, ಸತ್ಯ ಸತ್ಯಕ್ಕೆ ಹತ್ತಿರವಾಗಿರುವಂಥ ಸುದ್ದಿಯನ್ನು ಗ್ಯಾರಂಟಿಯಾಗಿ ಕೊಡ್ತೀವಿ ಅಂತ ಹೇಳಿದ್ದೀರಿ. ಯಾಕೆಂದರೆ ಅದನ್ನೇ ಜನ ಅಪೇಕ್ಷೆ ಪಡೋದು. ಹಾಗಾಗಿ ಇವತ್ತು ಅದು ಯಶಸ್ಸಾಗಲಿ, ನಿಮ್ಮ ಈ ನೈಜತೆ ನಿಮ್ಮನ್ನು ಎತ್ತರಕ್ಕೆ ಬೆಳಿ ಬೆಳೆಯುವಂತೆ ಆಗಲಿ. ಇದು ಸ್ಪರ್ಧಾತ್ಮಕ ಯುಗ, ಇದು lot of competition within the sector.
ಆದರೆ ಆ ಸ್ಪರ್ಧೆನಲ್ಲಿ ಈಗ ನಾವು ಓದಿ ತೊಂಬತ್ತೈದು ಮಾರ್ಕ್ಸು ತೊಂಬತ್ತೊಂಬತ್ತು ಮಾರ್ಕ್ಸ್ ತಗೋಬೇಕು ಅಂತ ಹೇಳುವಾಗ ಅದು ಸಾಧ್ಯನೂ ಇದೆ ಅಲ್ವಾ? ನೈಂಟಿ ನೈನ್ ತಗೊಳ್ಳೋಕ್ಕೂ ಸಾಧ್ಯ ಇದೆ, ಎಷ್ಟೋ ಸಾರಿ ಹಂಡ್ರೆಡ್ ತಗೊಳ್ಳೋಕ್ಕೂ ಸಾಧ್ಯ ಇದೆ, ಸಾಧ್ಯ ಇಲ್ಲ ಅಂತಲ್ಲ. ಹಾಗಾಗಿ ನೀವು ಯಶಸ್ಸು ನಂಬರ್ ಒನ್ ಬರೋದಕ್ಕೆ ಸಾಧ್ಯ ಇದೆ ಅಲ್ವಾ? ಹಾಗಾಗಿ ನಂಬರ್ ಒನ್ ಸ್ಥಾನಕ್ಕೆ ಬರುವಂತೆ ಆಗಲಿ ಅಂಥೇಳಿ ನಾನು ಆಶಿಸ್ತೇನೆ. ನನಗೆ ಗೊತ್ತಿದೆ ಅರ್ಧ ಜನ ಈ ಟೀಮ್ನಲ್ಲಿ ಎಲ್ಲ ನನಗೆ ಪರಿಚಯಸ್ಥರೇ ಇದ್ದಾರೆ. ಹಾಗಾಗಿ ನಿಮಗೆ ಅನುಭವ ಇದೆ, ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ, ನೀವೇನು ಒಬ್ಬೊಬ್ಬರು ಕೂಡ ಒಂಥರ ಘಟಾನುಘಟಿಗಳಿದ್ದಂಗೆ ನೀವು. ಹಾಗಾಗಿ ನಿಮ್ಮ ಅನುಭವ ಈ ಗ್ಯಾರಂಟಿಯನ್ನು ಮೊದಲನೆಯ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋದು ಖಂಡಿತವಾಗಿ ಗ್ಯಾರಂಟಿ ಅಂತ ನಾನು ಹೇಳ್ಬಿಡ್ತೀನಿ. ಚುನಾವಣೆ ಸಂದರ್ಭ ಇದೆ, ನಾವು ಯಾವುದನ್ನೇ ಮಾತನಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಾನು ಇಷ್ಟೇ ಹೇಳ್ತೀನಿ, ನಿಮ್ಮೆಲ್ಲರ ಯಶಸ್ಸು ನಿಮ್ಮ ನಿಮ್ಮ ಕೆಲಸದ ಮೇಲೆ ಮತ್ತು ನೀವು ಮಾಡುವಂಥ ಸಮಾಜದಲ್ಲಿ ನೀವು ಕೊಡ್ತಕ್ಕಂಥ ಕೊಡುಗೆ ಸುದ್ದಿಯನ್ನು ಬಿತ್ತರಿಸುವಂಥದ್ರಲ್ಲಿ ಅಥವಾ ಅನೇಕ ವಿಷ ವಿಷಯಗಳನ್ನು ವ್ಯಾಖ್ಯಾನ ಮಾಡುವಂಥದ್ದಾಗಲಿ, ನಾನು ಆಗಲೇ ಹೇಳಿದೆ, ಇವತ್ತಿನ ಅನೇಕ ಸಮಾಜದಲ್ಲಿ ಅಂಕು ಡೊಂಕುಗಳಿದ್ದಾವೆ. ನ್ಯೂಸ್ ನೀವು ನ್ಯೂಸ್ ಕಲೆಕ್ಟ್ ಮಾಡ್ತೀರಿ, ನ್ಯೂಸ್ ಹೇಳ್ಬಿಡ್ತೀರಿ, that is okay fine. ಆದರೆ ಅನೇಕ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುವಂಥದ್ದು ಇರುತ್ತೆ. ನಾನು ಒಂದು ಉದಾಹರಣೆ ಹೇಳಿದೆ, ಪರಿಸರದ ಬಗ್ಗೆ ಹೇಳಬೇಕು ಅಂತೇಳಿ. ಈಗಾಗಲೇ ಇವತ್ತು ಎಷ್ಟು temperature thirty seven point eight ಏನೋ ಇದೆ ಇವತ್ತು ಅನಿಸುತ್ತೆ. ಬಹುಶಃ ಇನ್ನೊಂದು ವರ್ಷದಲ್ಲಿ, ಇನ್ನೊಂದು ಎರಡು ವರ್ಷದಲ್ಲಿ ಬೆಂಗಳೂರು ನಲ್ವತ್ತು ಕ್ರಾಸ್ ಆಗ್ಬೋದು. ಯಾಕೆ ಹಾಗಾಗ್ತಾ ಇದೆ? ಟೆಂಪ್ರೇಚರು, ಗ್ಲೋಬಲ್ ಟೆಂಪ್ರೇಚರ್ ಯಾಕೆ ಆಗ್ತಾ ಇದೆ ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಗ್ಲೋಬಲ್ ಟೆಂಪ್ರೇಚರ್ ಜಾಸ್ತಿ ಆಗಿದೆ ಎನ್ನುವಾಗ ನಾವು ಏನಕ್ಕಾಗುತ್ತೆ ಅದು, ಅದರಿಂದ ಆಗುವಂಥ ಅನಾಹುತ ಏನು, ಇದನ್ನೆಲ್ಲವನ್ನು ಕೂಡ ನಾವು ಅನೇಕ ಸಂದರ್ಭದಲ್ಲಿ ಚರ್ಚೆಗಳಾಗಿ ತೆಗೆದುಕೊಂಡು ವಿಷಯಗಳನ್ನು ಜನಸಮುದಾಯಕ್ಕೆ ಮುಟ್ಟಿಸಿದ್ರೆ ಬಹುಶಃ ಅವರಿಗೂ ಕೂಡ ಅರಿವಾಗ್ತದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಅಂಥ ಅನೇಕ ವಿಚಾರಗಳಿದ್ದಾವೆ. ನಮ್ಮಲ್ಲಿ ಬಡತನದ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಬಡತನ ನಿರ್ಮೂಲನೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಅಥವಾ ಧಾರ್ಮಿಕವಾದ ವಿಚಾರಗಳನ್ನು ಸತ್ಯದ ಹತ್ತಿರ ತೆಗೆದುಕೊಂಡು ಹೋಗುವಂಥ ವಿಚಾರಗಳು, ಇದೆಲ್ಲವನ್ನು ಕೂಡ ನಾವು ಮಾತಾಡಬೇಕಾಗ್ತದೆ, ತಿಳಿಸ್ಬೇಕಾಗ್ತದೆ. ನಮಗೆ ಯಾರಿಗೂ ಈ ಹಣಕಾಸಿನ ವಿಚಾರ ಅಷ್ಟೊಂದು ಸುಲಭನಾಗಿ ಅರ್ಥನೇ ಆಗೋದಿಲ್ಲ ಅಲ್ವಾ? ಎಕಾನಮಿ ಬಗ್ಗೆ ನಮ್ಗೆ ಯಾರಿಗೂ ಅರ್ಥನೇ ಆಗೋದಿಲ್ಲ. ಯಾಕೆ ಟ್ಯಾಕ್ಸ್ ಜಾಸ್ತಿ ಮಾಡಿದರು, ಯಾಕೆ ಕಡಿಮೆ ಮಾಡಿದರು, ಯಾಕೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು, ಯಾಕೆ ಕಡಿಮೆ ಆಯಿತು, ಇಂಥ ವಿಚಾರಗಳು ಬಂದಾಗ ನಿಜವಾದ ವಿಚಾರಗಳನ್ನು ಜನಸಮುದಾಯಕ್ಕೆ ನೀವು ಚರ್ಚೆ ರೂಪದಲ್ಲಿ ಅಥವಾ ಆರ್ಟಿಕಲ್ಸ್ ರೂಪದಲ್ಲಿ ನೀವು ತಗೊಂಡು ಬಂದರೆ ಅದನ್ನು ಅರಿವನ್ನು ಮೂಡಿಸ್ತಕ್ಕಂಥದ್ದು. ಯಾಕೆಂದರೆ ಯಂಗರ್ ಜನ್ರೇಷನ್ಸು ಇವತ್ತೇನಾಗಿದೆ ಅಂತೇಳಿದರೆ ಬಹಳ ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ. ನಾನು ಗೃಹ ಸಚಿವನಾಗಿ ಹೇಳಬೇಕಾದಂಥದ್ದು ಡ್ರಗ್ಸಿನ ಬಗ್ಗೆ. ಇವತ್ತು ಯಾವ ಶಾಲೆಯಲ್ಲಿ ಯಾವ ಕಾಲೇಜಿನಲ್ಲಿ ಹೋದರೂ ಕೂಡ ಅಲ್ಲಿ ಯಾರೋ ಒಬ್ಬ ಪೆಡ್ಲರು ಅಲ್ಲಿ ಆ ಡ್ರಗ್ಸ್ ಸಪ್ಲೈ ಮಾಡುವಂಥ ರೀತಿಯಲ್ಲಿ ನಾವು ನೋಡಿದ್ದೇವೆ. ದಿನನಿತ್ಯ ನನಗೆ ವರದಿ ಬರ್ತಾ ಇರುತ್ತೆ, ನೂರಾರು ಕೋಟಿ ರೂಪಾಯಿ. ನಾವು ಮೊನ್ನೆ ಒಂದು ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸನ್ನು ಸುಟ್ಟಾಕಿದ್ವು. ಇಲ್ಲಿ ದಾಬಸ್ಪೇಟೆ ಹತ್ರ ಒಂದು ಜಾಗ ಇದೆ, ಸುಡೋದಕ್ಕೆ ಇಟ್ಟಿದ್ದಾರೆ, ಅಲ್ಲಿ ಸುಟ್ವಿ ನಾವು. ಅಷ್ಟು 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 ಆ ಡ್ರಗ್ಸ್ ಏನಾದರೂ ಸಮಾಜದಲ್ಲಿ ಸಿಕ್ಬಿಟ್ಟಿದ್ರೆ, ಬೇರೆಯವರಿಗೆ, ಜನಗಳಿಗೆ, ಜನಸಮುದಾಯಕ್ಕೆ ಸಿಕ್ಕಿದ್ರೆ ಎಷ್ಟು ಅನಾಹುತ ಆಗ್ತಾ ಇತ್ತೋ ಗೊತ್ತಿಲ್ಲ ನನಗೆ. ಅಂಥ ವಿಚಾರಗಳನ್ನು ನಾವು ಸಮಾಜಕ್ಕೆ ತಿಳಿಸ್ಬೇಕಾಗಿದೆ. ಶಾಲೆ ಮುಂದೆ ನಿಂತ್ಕೊಂಡು ಮಾರ್ತಿರ್ತಾನೆ ಅವನು, ಯಾರೋ ಏಜೆಂಟನ್ನು ಇಟ್ಕೊಂಡಿರ್ತಾನೆ, ಆ ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತಾನೆ. ಮೊದಲನೇ ದಿವಸ ಚಾಕ್ಲೇಟ್, ಚಾಕ್ಲೇಟಲ್ಲೂ ಹಾಕಿರ್ತಾರೆ ಅವರು, ಚಾಕ್ಲೇಟ್ನಲ್ಲೇ ಹಾಕಿ ಡ್ರಗ್ಸ್ ಕೊಡ್ತಾರೆ. ಅದು ಟೇಸ್ಟ್ ಬೇರೆ ಬೇರೆ ಥರ ಇರುತ್ತೆ, ಅಟ್ರ್ಯಾಕ್ಟ್ ಆಗುತ್ತೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಆನಂತರ ಆ ಚಾಕ್ಲೇಟನ್ನು ಕೊಟ್ಕೊಳ್ಳೋರು ಕೊಂಡ್ಕೊಳ್ಳೋದಕ್ಕೆ ಹುಡುಗರು ಬರಬೇಕು, ಆ ರೀತಿ ಮಾಡ್ಕೊಳ್ತಾರೆ. ಆಮೇಲೆ they they peddle the drugs. ಇಂಥ ವಿಚಾರಗಳನ್ನು ಸಮಾಜಕ್ಕೆ ಏನು ತೊಂದರೆ ಆಗ್ತಕ್ಕಂಥ ವಿಚಾರಗಳನ್ನು ಕೂಡ ತಾವು ತಿಳಿಸುವುದು ಭಾಳ ಅಗತ್ಯ ಅಂಥೇಳಿ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಇವತ್ತು ನನಗೆ ತಾವು ಈ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಭಾಳ ಸಂತೋಷದಿಂದ ಈ ಗ್ಯಾರಂಟಿಯನ್ನು ನಾನು ಕೂಡ ನಿಮ್ಮ ಜೊತೆಯಲ್ಲಿ ಗ್ಯಾರಂಟಿ ಅಂತ ಹೇಳಿ, ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ನಿಮಗೆ ಗ್ಯಾರಂಟಿಯಾಗಿ ಈ ಗ್ಯಾರಂಟಿ ಯಶಸ್ಸಾಗಲಿ ಹಾಗೆ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
Thank you very much sir. Guarantee news number one ಆಗ್ಲಿ ಅಂತ ಹಾರೈಸಿದ್ರು. ಅಷ್ಟೇ ಅಲ್ಲ, ಒಂದು ನ್ಯೂಸ್ ಚಾನೆಲ್ ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ವಿಷಯಗಳನ್ನ ಯಾವ ರೀತಿಯಾಗಿ ಬಿತ್ತರಿಸಬೇಕು, ಬಿತ್ತರಿಸುವಂತಹ ವಿಚಾರಗಳಲ್ಲಿ ನಾವೆಷ್ಟು ಪರಿಣಿತಿಯನ್ನ ಹೊಂದಿರಬೇಕು, ನ್ಯಾಯಸಮ್ಮತವಾದಂತಹ ಸುದ್ದಿಯನ್ನ ಬಿತ್ತರಿಸಬೇಕು, ಜೊತೆಗೆ ಅಲ್ಲಿ ವಿಶ್ಲೇಷಣೆ ಮಾಡುವಂತಹ ಸಂದರ್ಭದಲ್ಲಿ ಯಾರು ಜಡ್ಜ್ಗಳಾಗಬಾರ್ದು, ಜಡ್ಜ್ಮೆಂಟ್ ಅನ್ನ ಜನತೆಗೆ ಬಿಟ್ಬಿಡಿ ಅಂತ ತುಂಬಾ ಉತ್ತಮವಾದಂತಹ ಸಲಹೆ ಸೂಚನೆಗಳನ್ನ ಪರಮೇಶ್ವರ್ ಸರ್ ಕೊಟ್ರು. ಎಲ್ಲ ಸಲಹೆ ಸೂಚನೆಗಳನ್ನ ಅಳವಡಿಸ್ಕೊಂಡು ಗ್ಯಾರಂಟಿ ನ್ಯೂಸ್ ಕೆಲಸ ಮಾಡುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ sir. Thank you very much ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ, ಜೊತೆಗೆ ಲೋಗೋವನ್ನ ಲಾಂಚ್ ಮಾಡಿದ್ದಕ್ಕಾಗಿ. ಈಗ ಈ ತಂಡದ ಒಂದು ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. ಈಗ ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಶಾಲನ್ನ ಹೊದಿಸಿ ಪುಷ್ಪಗುಚ್ಛವನ್ನ ನೀಡಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನೀವೆಲ್ಲರೂ ರಾಜ್ಯ ಸರ್ಕಾರದಲ್ಲಿ ನೋಡಿದ್ರಿ ಗ್ಯಾರಂಟಿ ಕಾರ್ಡ್, ಈಗ ಇಲ್ಲಿಗೆ ಬರ್ತಾ ಇರೋದು ಗ್ಯಾರಂಟಿ ಬೋರ್ಡ್. ಬರ್ಲಿ ಜೋರಾದ ಚಪ್ಪಾಳೆ. ಇಡೀ ತಂಡ ಇದೀಗ ಗ್ಯಾರಂಟಿ ನ್ಯೂಸ್ ನ ಲೋಗೋವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಸವಾಲುಗಳನ್ನ ಸ್ವೀಕರಿಸೋದಕ್ಕೆ ಈ ತಂಡ ಸಜ್ಜಾಗಿದೆ. ನಿಮ್ಮ ಮಡಿಲಿಗೆ ಗ್ಯಾರಂಟಿ ನ್ಯೂಸ್ ಕೂಸನ್ನ ಹಾಕಿದ್ದೀವಿ. ಸಾಕಿ, ಸಲಹಿ, ಹಾರೈಸಿ, ಆಶೀರ್ವದಿಸಿ. ನೀವಿಟ್ಟಿರೋ ನಂಬಿಕೆಗೆ ಚ್ಯುತಿ ಬಾರದಂತೆ ಇಡೀ ತಂಡ ನಡ್ಕೊಳ್ಳುತ್ತೆ. ನಿಮ್ಮ ವಿಶ್ವಾಸಕ್ಕೆ ಘಾಸಿ ಆಗದಂತೆ ಘಾಸಿ ಆಗದಂತೆ ನೋಡ್ಕೊಳ್ತೀವಿ. ತಪ್ಪಿದ್ರೆ ತಿದ್ದುಕೊಳ್ಳೋದಕ್ಕೂ ಕೂಡ ಈ ತಂಡ ರೆಡಿ ಇದೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಬರ್ಲಿ ಜೋರಾದ ಚಪ್ಪಾಳೆ.
ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಗ್ಯಾರಂಟಿ ನ್ಯೂಸ್ನ ಲೋಗೋವನ್ನ ಲಾಂಚ್ ಮಾಡಿದ್ರು. ಜೊತೆಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟರು. ಇಷ್ಟೊತ್ತು ನಿಮ್ಮ ಸಮಯವನ್ನ ಕೊಟ್ಟಿದ್ದಕ್ಕಾಗಿ ಬ್ಯುಸಿ ಶೆಡ್ಯೂಲ್ ಅಲ್ಲಿ thank you very much sir. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಗ್ಯಾರಂಟಿ ನ್ಯೂಸ್ನ ಇಡೀ ತಂಡದ ಪರವಾಗಿ, ಎಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತೀನಿ.